ಮಹದಾಯಿ ಕಳಸಾ ಬಂಡೂರಿ ಬಗ್ಗೆ ಎಲ್ಲ ವಿಷಯಗಳ ಈಗ ಅಂತಿಮಗೊಳಿಸ್ಬಿಟ್ಟೇವಿ. ರಾಜ್ಯ ಸರ್ಕಾರ ಇರ್ತಕ್ಕಂಥದ್ದು ಕೇಂದ್ರ ಸರ್ಕಾರ ಕೈಯಾಗೆ. ಓನ್ಲಿ ಒಂದು ವನ್ಯಜೀವಿ ಮಂಡಳಿಯಿಂದ ಪರಿಸರ ಇಲಾಖೆಯಿಂದ ಅನುಮತಿ ಕೊಟ್ಬಿಟ್ರೆ ನಾವು ಕಾಮಗಾರಿ ಟೆಂಡರ್ ಕರೆದು ಗುತ್ತಿಗೆದಾರರಿಗೆ ವರ್ಕ್ ಆರ್ಡರ್ ಕೊಟ್ಬಿಟ್ಟೇವಿ. ಆ ವರ್ಕ್ ಆರ್ಡರ್ ಕೊಟ್ಟಕ್ಕೆ ಕೆಲಸ ಮಾಡೋದು ಒಂದೇ ನಮ್ಮ ಕಡೆ ಜವಾಬ್ದಾರಿ ಇರ್ತಕ್ಕಂಥದ್ದು ರಾಜ್ಯ ಸರ್ಕಾರದ್ದು. ಅದಕ್ಕೆ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ತಕ್ಕದ್ದು, ಹಿಂದೆ ಸರ್ವಪಕ್ಷ ಸಭೆ ಮಾಡ್ತಿದ್ವಿ. ರಾಜ್ಯದ ಏನೇ ಸಮಸ್ಯೆ ಬಂದಾಗ ಅನಂತ್ ಕುಮಾರ್ ಅವರು ರಾಜ್ಯ ಮತ್ತು ಕೇಂದ್ರದ ನಡುವೆ ಕೊಂಡಿಯಾಗಿ ಕೆಲಸ ಮಾಡ್ತಿದ್ರು. ಇವತ್ತು ಆ ಸ್ಥಾನದಲ್ಲಿ ನಮ್ಮ ಕೇಂದ್ರ ಸಚಿವರಂತ ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಸಾಹೇಬ್ರದ ಒಂದು ಸರ್ವಪಕ್ಷದ ನಿಯೋಗವನ್ನು ತೆಗೆದುಕೊಂಡು ಹೋಗಿ ಪ್ರಧಾನಮಂತ್ರಿಗಳಿಗೆ ಭೇಟಿ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿ, ಈಗಾಗಲೇ ಮೊನ್ನೆ ಆಲ್ ಪಾರ್ಟಿ ಮೀಟಿಂಗ್ ಕರಿಬೇಕಂತ ತೀರ್ಮಾನ ಮಾಡಿದ್ರು. ಕೇಂದ್ರ ಸಚಿವರು ಕೆಲವರು ಕಾರ್ಯದ ಒತ್ತಡದಿಂದ ಆಗೋದಿಲ್ಲ ಅನ್ನುವಂತ ಮಾತು ಹೇಳಿದಾಗ ಅದು ಮುಂದೂಡಿದೆ. ನಮ್ಮೆಲ್ಲರ ಬಯಕೆ ಏನಾಗಿದೆ ಅಂದ್ರೆ, ಉತ್ತರ ಕರ್ನಾಟಕ ಬೆಳಗಾವಿದಾಗ ಇವತ್ತೇನ್ ಚರ್ಚೆ ನಡೆದೈತಿ ಅಣ್ಣ, ಇವತ್ತೇನು ಉತ್ತರ ಕರ್ನಾಟಕ ಬಗ್ಗೆ ಸಮಸ್ಯೆ ಚರ್ಚೆ ನಡೆದೈತಿ. ಎರಡು ಬಾರಿ ಇದೇ ವಿಧಾನಸಭೆ ಬೆಂಗಳೂರಲ್ಲಿ ಒಮ್ಮೆ, ಬೆಳಗಾಂದಾಗೊಮ್ಮೆ ಮಹದಾಯಿ ಕಳಸಾ ಬಂಡೂರಿ ಆಗ್ಬೇಕು ಅಂತ ತಿಳ್ಕೊಂಡು ಹೇಳಿ ಎರಡ್ನೂರ ಇಪ್ಪತ್ನಾಲ್ಕು ಜನ ಶಾಸಕರು ಕೂಡ ನಿರ್ಣಯವನ್ನ ಮಾಡಿ, ಆ ನಿರ್ಣಯ ಎಲ್ಲಿಗೆ ಬಂತಂದ್ರೆ ಚರ್ಚೆದಾಗ ಉಳಿಯಿತು, ಬಟ್ ಜಾರಿ ಆಗ್ಲಿಲ್ಲಲ್ಲ. ಜಾರಿ ಮಾಡಕ್ಕೆ ಏನ್ ಮಾಡಬೇಕು? ಕೇಂದ್ರ ಸರ್ಕಾರ ಡಿ ಪಿ ಆರ್ಗೆ ಅನುಮತಿ ಕೊಟ್ಟಿದೆ, ಎಲ್ಲ ನಮ್ಮ ನ್ಯಾಯಾಧಿಕರಣದ ತೀರ್ಪು ಬಂದಿದೆ. ಅಲ್ಟಿಮೇಟ್ಲಿ ಕೇಂದ್ರ ಸರ್ಕಾರದಾಗ ಫಾರೆಸ್ಟ್ ಮಿನಿಸ್ಟರ್
ತಪ್ಪು ತಪ್ಪು ಸುದ್ದಿ ಯಾಕೆ ಹೇಳ್ತೀರಿ? ಕೋರ್ಟ್ದಾಗ ಐತಿ. ಯಾಕೆ ಈಗ ನೀವು R C M L A R C ಬಂದ್ಬಿಟ್ರಿ, ಇನ್ನೂ ಯಾಕೆ ಆ ಪಾಲಿಟಿಕ್ಸ್ ಕಂಟಿನ್ಯೂ ಮಾಡ್ತೀರಿ?
ಅಲ್ಲ,
ಕಳಸಾ ಬಂಡೂರಿದ್ ಕೋರ್ಟ್ದಾಗ ಐತಿ, ನಿಮಗೂ ಗೊತ್ತೈತಿ, ನಮಗೂ ಗೊತ್ತೈತಿ. ಯಾಕೆ ಸುಮ್ಮ ಜನರದ್ದು ಸದನದ ದಾರಿ ತಪ್ಸಾಕ?
ಒಂದ್ ನಿಮಿಷ, ನಾ ಯಾವ್ದು ಬೆಲ್ಲದ ಸರ್, ನಾ ಯಾವ್ದು ದಾರಿ ತಪ್ಸೋ ಕೆಲಸ ಮಾಡಂಗಿಲ್ಲ. ನಮ್ದು ಏನ್ ನೇರ ದಿಟ್ಟ ನಿರಂತರ. ನಂದು ನಮ್ ಭಾಗದ ಸಮಸ್ಯೆ, ನೀವು ಹುಬ್ಳಿ ಧಾರವಾಡದವ್ರು ಮೊದ್ಲೇಕ್ ನೀರು ನಿಮಗ ಬೇಕು, ನಿಮ್ ಪರವಾಗಿ ನಾ ವಕಾಲತ್ ಮಾಡ್ತೇನೆ.
ಗೊತ್ತರಿಪ್ಪ, ಗೊತ್ತು.
ನಾನು ನಾನು ನೋಡಿ ಕೇಂದ್ರ ಸರ್ಕಾರ ಮೇಲೆ ಅಪಾದನೆ ಮಾಡ್ತಾ ಇಲ್ಲ.
ಆದ್ರೆ ಕೋರ್ಟ್ದಾಗ ಐತಲ್ಲ,
ಅವರು ನೀವು ತಾಯಿ ಸ್ಥಾನದಾಗದ್ರ ಮೇಲೆ ಕೇಂದ್ರದಾಗ, ನಾವು ಮಕ್ಕಳ ಸ್ಥಾನದಾಗದೇವಿ. ಕೇಳ್ತಕ್ಕಂಥದ್ದು ನಮ್ಮ ಹಕ್ಕು, ಅದಕ್ಕೆ ಕೇಳಕತ್ತೇನೆ ಹೊರತಾಗಿ ಬೇರೆ ಉದ್ದೇಶಕ್ಕಲ್ಲ.
ಆತ ಕೋರ್ಟ್ದಾಗ ಹೋಗಿ ಬಗೆಹರಿಸ್ಕೊಳ್ಳೋದು.
ನಿಮ್ಗೆ ವನ್ಯಜೀವಿ ಮಂಡಳಿ ಪರ್ಮಿಷನ್ ಕೊಡ್ಸಕ್ಕಾಗತ್ತಲ್ಲ ಹೇಳಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳಿ.
ಕೋರ್ಟ್ ಕೋರ್ಟ್ದಾಗ ಐತಿ, ಕೋರ್ಟ್ದಾಗ ಮುಗಿದ ಮೇಲೆ
ಏನೇ ಕೋರ್ಟ್ಗೆ ಸ್ಟೇ ಇದೆಯಾ? ಏನಿದೆ ಸ್ಟೇ ಐತೆ ಅನ್ನೋದಕ್ಕೇಂದ್ರೆ ಏನೂ ಇಲ್ಲ. ಗೋವಾದವ್ರು ಇಬ್ಬರು ಸಂಸದರ ಮಾತು ಕೇಳ್ಕೊಂಡು ಇಪ್ಪತ್ತೆಂಟು ಜನ ಸಂಸದರಿದ್ದವ್ರನ್ನ ನೀವು ಮುಂದೆ ಹಾಕೋತ ಹೋದ್ರೆ ನಾವು ಕೇಳಬಾರ್ದ?
ಗೋವಾದ ವೈಲ್ಡ್ One minute one minute Konareddy ಅವರೇ, ಕೋನರೆಡ್ಡಿ ಅವ್ರ ಒನ್ ಮಿನಿಟ್ ಒಂದ್ ಸ್ವಲ್ಪ ಪೂರ್ತಿ ಅದ್ರ ಸ್ಟಡಿ ಮಾಡಿ ಹೇಳ್ರಿ.
ಅಲ್ಲಲ್ಲ, ವಾರ್ಡನ್ನು ಇದ್ರ ಮೇಲೆ ಆರ್ಡರ್ ಸ್ಟೇ ಕೊಟ್ಟಾಗ.
One minute one minute one minute one minute
ನನಗೆ ಹೇಳಿದೆ ಮಹಾದ ಮಹೇಶಣ್ಣ, ನಿನಗೂ ಹುಬ್ಳಿ ಧಾರವಾಡಕ್ಕೆ ನೀರ್ ಬೇಕು. ಮತ್ತ
ಅಲ್ಲಲ್ಲ, ಒನ್ ಮಿನಿಟ್ ಫಸ್ಟ್ ನಾ ಹೇಳ್ತೀನಿ. ನಾನು ಮತ್ತೆ ರಾಜಕಾರಣಕ್ಕೂ ಹೆಂಗ್ಲ ನಿಮ್ಗೆ ಒಂದ್ಸಲ ಕ್ಲಾರಿಫೈ ಮಾಡ್ತೀನಿ. ಈ ಕಳಸಾ ಬಂಡ್ರಿ ನೀವು ಹಗಲಲ್ಲಿ ಹೇಳ್ತೀರಿ.
ಇಡೀ ಸದನದ ಮಾತಾಡೋರು ಎಲ್ಲರೂ ಅದನ್ನ ಮಾತಾಡ್ರ.
One minute one minute Konareddy ಅವ್ರ ಒಂದ್ ಸೆಕೆಂಡ್. ಫಸ್ಟ್ ಈ ವಿಷಯ ಸುಪ್ರೀಂ ಕೋರ್ಟ್ ಒನ್ ಮಿನಿಟ್ ಕೇಳ್ರಿ.
ಹೇಳಿ ಹೇಳಿ.
ವಿಷಯ ಸುಪ್ರೀಂ ಕೋರ್ಟ್ ಹೋಗುವಂತ ಅವಶ್ಯಕತೆನೇ ಇದ್ದಿದ್ದಿಲ್ಲ ಯಾವಾಗ ಅವಾಗ ಸ್ಟಾರ್ಟಿಂಗ್ ಆದಾಗ. ಆ ಪ್ರಕರಣ ಅಲ್ಲೇ ಡಿಸ್ಪೋಸಲ್ ಮಾಡ್ತಕ್ಕಂಥ ಸಾಧ್ಯತೆ ಐತಿ. ಆದ್ರೆ ಸುಪ್ರೀಂ ಕೋರ್ಟ್ಗೆ ಹೋಗಿದ್ದು ಯಾರು ಈ ವಿಷಯ ತೆಗೆದುಕೊಂಡು? ಅದನ್ನ ಅವಾರ್ಡ್ ಮಾಡ್ಸೋಕೆ ಟ್ರಿಬ್ಯುನಲ್ ಮಾಡಕ್ ತೀರ್ಪು ಮಾಡಿದ್ದು ಯಾರು? ಒಂದು. ಎರಡನೇದು, ಇದೆಲ್ಲ ಯೋಜನೆ ಒಳ್ಳೇದಾಗದನ್ನೆಲ್ಲ ನೀವು ಒಂದ್ಸಲ ಅರ್ಥ ಮಾಡ್ಕೊಂಡ್ಬಿಡ್ರಿ. ಇದು ಎಷ್ಟು ಒಳ್ಳೇದಾಗತ್ತಲ್ಲ ಮಹದಾಯಿ, ನಮ್ ಕಾಲದಾಗ ಬಿಜೆಪಿ ಕಾಲದಾಗ ಐತಿ, ನಿಮ್ ಕಾಲದಾಗ ಏನ್ ಬಹಳ ಆಗುವಂತದ್ದಾಗಿಲ್ಲ.
ಇಲ್ಲ ಮರ, ನಿಮ್ಗ ಕೈ ಮುಗಿತೇನೋ, ನಿಮ್ ಕೈ ಮುಗಿತೇವೆ,
ಎರಡೇ one minute one minute one minute ಪೂರ್ತಿ ಕೇಳ್ರಿ, ಪೂರ್ತಿ ಕೇಳ್ರಿ ಹೇಳ್ತೀನಿ.
ಅಧ್ಯಕ್ಷರೇ,
ನಮ್ ಭಾಗದ ಜನರು ನಿಮ್ ಕೈ ಮುಗಿತೇವೆ ಅಂತ ಹೇಳಿದ್ನ.
One minute one one minute one minute ನೀವು ಹೇಳಾಕತ್ತಿಲ್ಲ ಕೇಳ್ರಿ ಪೂರ್ತಿ.
ಬಿಡಿ, ಒಂದ್ ಮಿನಿಟ್ ನಾ ಮಾತಾಡ್ತೇನೆ ಬಿಡ ಮಹೇಶಣ್ಣ, ನಾ ಪೂರ್ತಿ ಮುಗಿಸ್ಕೊತೇನೆ.
ಒನ್ ಒನ್ ಒಂದ್ ಮಿನಿಟ್ ಒಂದ್ ಮಿನಿಟ್ ಅಲ್ಲ, ಮಹದಾಯಿ ಹೇಳ್ಬಿಡ್ತೀನಿ.
ನನ್ ಮೈಂಡ್ ಚೇಂಜ್ ಆಗೋದ ಮಾಡಿದವರು
ರಿಪೀಟ್ ರಿಪೀಟ್ ಇದು ರಿಪೀಟ್
ಏ ನೀವು ಮಾತಾ
ಮಹದಾಯಿ ಕಲ್ಸ
ರಿಪೀಟ್ ಆಗಾಕತೈತಿ.
ಮಹೇಶ್ ನೀವು
ಮಾಡಕ್ಕಾಗಲ್ವಾ?
ಒನ್ ಮಿನಿಟ್ ಕೇಳ್ರಿ, ಇದು ರಿಪೀಟ್ ಆಗಾಕತೈತಿ.
ಮಾತಾಡ್ಬೇಕಾದ್ರೆ ಮಾತಾಡ್ರಿ.
ನಾ ಹೇಳ್ತೇನೆ, ಆಮೇಲೆ ನೀವು ಮಾತಾಡ್ರಿ.
ಏ
ನಾ ಹೇಳಿದ್ದೇನಾರ
ಮಹದಾಯಿ ನಿಮ್ಗೆ ವಿರೋಧ ಇದೆಯೇನೋ?
ನೀವು ಮಾತಾಡ್ಬೇಕಾದ್ರೆ ನೀವು
ನಾ ಹೇಳಿದ್ದೇನಾರ
ಮಹದಾಯಿ ನಿಮಗೆ
ಯಾಕೆ
ಕೊಡ್ರಿ.
ವಿರೋಧ ಇದೆಯೇನೋ ಹೇಳಿ.
ನಾನು ಹೇಳಿದ್ದೇನಾರ ಇದರ ಸುಳ್ಳಿತ್ತು ತಪ್ಪಿತ್ತಂದ್ರ ಇದು ನಮ್ಗೆ ಹೇಳ್ರಿ.
ಅಲ್ಲಲ್ಲ, ನೀವು ಮಾತಾಡ್ಬೇಕಾದ್ರೆ ಮಾತಾಡ್ರಿ.
ನೀವು ಹೇಳೋದು ಸುಳ್ಳ. ಈಗ
ನೀವು ನೀವು
ಹಾ, ಒಂದ್ ಮಿನಿಟ್ ಕೇಳ್ರಿ.
ಅದ್ ತಲೆ ಕೆಡ್ಸ್ಕೊಬೇಡ್ರಿ.
ಮಾತಾಡ್ಬೇಕಾದ್ರೆ ಮಾತಾಡ್ರಿ ಅದನ್ನ.
ನಾ ಜೋಶಿ ಸಾಹೇಬ್ರಿಗೆ
ನೋಡ್ರಿ,
ನೀವು ಮಾತಾಡ್ಬೇಕಾದ್ರೆ
ಮಾತಾಡೇನಿ,
ಯಡಿಯೂರಪ್ಪನವ್ರು ಇದ್ದಾಗ
ಮಾತಾಡ್ರಿ.
ನಾನ ಹೋಗಿ ಮನವಿ ಮಾಡಿ ಬಂದೇನೆ.
ಮನಮೋಹನ್ ಸಿಂಗ್ ಅವ್ರ ಕಡೆ ಅವ್ರಿಗೆ ಹೋಗಿ ಮನವಿ ಕೊಟ್ಟಿದ್ದು.
ಏ ಕೊಂಡ್ರೆಡ್ಡಣ್ಣ, ಅವ್ರು ಮಾತಾಡ್ಬೇಕಾದ್ರೆ ಮಾತಾಡ್ರಿ.
ಒಂದ್ ಮಿನಿಟ್ ಕೇಳ್ರಿ, ಕುಡಿಯುವ ನೀರ್ ಬೇಕಂತ ಹೇಳಿ
ಅವ್ರು ಮಾತಾಡಕ್ಕಾರ ನೀವ್ ಯಾಕೆ ಬರ್ಬೇಡ್ರಿ ಮಹೇಶಣ್ಣರೇ.
ಮಹೇಶಣ್ಣ, ನಿಮ್ಮ
ಕುಡಿಯುವ ನೀರ್ ಬೇಕಂತ ಕೊಟ್ಟಿದ್ದು.
ಅವ್ರು
ನೀವು
ಟ್ರಿಬ್ಯುನಲ್
ಮಾತಾಡಕ್ಕಾರ ನೀವು ಯಾಕೆ ಬರ್ತೀರಿ?
ಮಾತಾಡ್ಬೇಕಾದ್ರೆ ಮಾತಾಡ್ರಿ.
ನೋಡ,
ಟ್ರಿಬ್ಯುನಲ್ ವಹಿಸೋರು
ನೀವು
ಒಂದ್ ಒಂದ್ ನಿಮಿಷ
ಯಾರು?
ಮಾತಾಡ್ಬೇಕಾದ್ರೆ ಮಾತಾಡ್ರಿ,
ಏ ಹೇಳಿ ಅಧ್ಯಕ್ಷರೇ,
ಒಂದ್ ನಿಮಿಷ ಒಂದ್ ನಿಮಿಷ ಕೇಳಿ
ಟ್ರಿಬ್ಯುನಲ್ ರಚಿಸಿದ್ದು ಯಾರು ಇದಕ್ಕೆ?
ಅವಶ್ಯಕತೆ ಇಲ್ಲ.
ಅಧ್ಯಕ್ಷರೇ.
ಸರಿಯಲ್ಲ ಅಧ್ಯಕ್ಷರೇ,
ಅವ್ರು
ಅಲ್ಲ,
ನೀವು ಮಾತಾಡ್ಬೇಕಾದ್ರೆ
ಮಹದಾಯಿ
ಮಾತಾಡ್ತಾರೆ.
ಮಾತಾಡಿ.
ಇಬ್ರು ಕೂತ್ಕೊಳ್ಳಿ.
ನೀವು ಮಾತಾಡ್ಬೇಕಾದ್ರೆ ಮಾತಾಡ್ರಿ. ಇವಾಗ ಅವಶ್ಯಕತೆ ಇಲ್ಲ ಅದು.
ನೋಡ್ರಿ, ಒಂದ್ ಮಿನಿಟ್ ಅಲ್ಲ, ಇವರು
ಇವಾಗ ನೋಡ್ರಿ, ನಿಮ್ಮ ಬಹಳ ಜನ ಇವ್ರು ಏನು
ಅಧ್ಯಕ್ಷರೇ,
ಮಾಡಿಲ್ಲ.
ಮಾತಾಡ್ಬೇಕಾದ್ರೆ
ನೋಡ್ರಿ,
ಅವರೆಲ್ಲ ಮಾತಾಡ್ತಾರ.
ಮಾತಾಡ್ತಾರೆ ಅಷ್ಟೇ.
ಅವ್ರ ಕೊಡರೆ
ಒಂದೇ ನಿಮಿಷ ನಿನ್ನೆ
ನೀವು ಮಾತಾಡ್ಬೇಕಾದ್ರೆ
ಮಾತಾಡ್ತಾರೆ.
ಮಾಡುವಂತದ್ದಾಗಬಾರ್ದು ಮಾನ್ಯ ಅಧ್ಯಕ್ಷರೇ.
ಮಾತಾಡ್ಬೇಕಾದ್ರೆ ಮಾತಾಡ್ರಿ.
ಅವರು ಎವ್ರಿ ಟೈಮ್ ಹೇಳತ್ತಾರ, ಅವ್ರ ಕಳಕಳಿ
ಒಂದ್ ನಿಮಿಷ
ನೀವು ಮಾತಾಡ್ಬೇಕಾದ್ರೆ ಮಾತಾಡ್ರಿ ಅದನ್ನ.
ಐತೆ, ಆ ಕಳಕಳಿ ನಂದೇನು ಅಭ್ಯಂತರ ಇಲ್ಲ.
ಅಲ್ಲ,
ಆದ್ರೆ ಈ ತರ
ನಿನ್ನೆ
ಏ ನೀನ್ ಮಾತಾಡ, ನಿನ್ ಯಾಕೆ
ಮಿಸ್ಗೈಡ್ ಮಾಡುವಂತದ್ದು ಆಗ್ಬಾರ್ದು.
ನಾನು ಅದಕ್ಕೆ ಅಧ್ಯಕ್ಷರು ಏನ್ ಹೇಳಿದೆ,
ಕಿರೀಟ ಕಿದರ್ತಿ?
ಈ ತರ ಮಿಸ್ಗೈಡ್ ಮಾಡ್ಬೇಡ್ರಿ.
ನಾಳೆ ನನಗೆ ಬೆಳಿಗ್ಗೆ ಫಸ್ಟ್ ಅವರ್ ಕೊಡ್ರಿ,
ಮಿಸ್ಗೈಡ್ ಅಲ್ಲ, ಇದ್ದ ವಾಸ್ತವ
ಕೋನರೆಡ್ಡಿ
ಸ್ವಲ್ಪ ನೀಟಾಗಿ ಬೆಳಕಂತೆ.
ಕೇಳಕತ್ತಾರ ರವಿಯಣ್ಣ.
ಕೋನರೆಡ್ಡಿ ಒಂದ್ ಮಿನಿಟ್,
ಗಣೇಶ್
ಯಾವ್ದು
ಕೊನೆ ಒಂದ್ ಮಿನಿಟ್
ಗಣೇಶ್ ಬಸಂತಪ್ಪ ಗಣೇಶ್,
ಅವ್ರು ಅವ್ರು ಯಾಕೆ ಎದ್ದಾಡ್ತಾರೆ?
ನಾನು ನಾನು
ಕೋನರೆಡ್ಡಿ ಒಂದ್ ಮಿನಿಟ್ ಹೇಳ್ತೀನಿ,
ನೀವು ಮಾತಾಡಿ. ಯಾಕೆ
ಈಲ್ಡಾಗಲ್ಲ, ನಾನು ಈಲ್ಡಾಗಲ್ಲ.
ಒಂದ್ ಮಿನಿಟ್ ಕೇಳ್ರಿ. ಕೋನರೆಡ್ಡಿ ಕೋನರೆಡ್ಡಿ ಒಂದ್ ಮಿನಿಟ್ ಒಂದೇ ಮಿನಿಟ್.
ಈಗ ನಾನ್ ಮಾತಾಡ್ಬೇಕು.
ಮಾತಾಡಿ ನೀವು ನೀವು ಮಾತಾಡಿ.
ಗೋವಾದಾಗ ಶ್ರೀಮತಿ ಸೋನಿಯಾ ಗಾಂಧಿ ಅವರು ಭಾಷಣ ಮಾಡಿ ಹೇಳಿದ್ರು,
ಕೋನರೆಡ್ಡಿ ಅವ್ರು ನೀವು ಮಾತಾಡಿ.
ಏ ಅದು ಹಳೆ ಕಾಲ ಬಿಟ್ಟು ಬಿಡಿ.
ಕರ್ನಾಟಕಕ್ಕೆ ಒಂದ್ ಹನಿ ನೀರು
ಇವತ್ತೇನು
ಕೋನರೆಡ್ಡಿ ಅವರೇ
ನೀನು ಈಗ
ಅದನ್ನ ಅರ್ಥ
ನೀವು ಮಾತಾಡಿ.
ಮಾಡಿ ಬಾಳ
ಮಾಡ್ಕೊಂಡು ಕರ್ನಾಟಕಕ್ಕೆ ಒಂದ್
ನೀವು
ನೀವು ಮಾಡಿ ಬಾಳ ಕೂಡ
ಹನಿ ನೀರನ್ನು ಕೂಡ ಬಿಡಂಗಿಲ್ಲ ಅಂತ ಹೇಳ್ಯಾರ.
ಬಸಂತಪ್ಪ
ಗೊತ್ತೈತಿ.
ಮಾನ್ಯ ಅಧ್ಯಕ್ಷರೇ,
ಅದ್ರ ಬಗ್ಗೆ ಸ್ಪಷ್ಟೀಕರಣ ಕೊಡ್ರಿ
ಗಣೇಶ್, ಆಯ್ತು
ಮಾನ್ಯ ಅಧ್ಯಕ್ಷರೇ,
ಕಾಂಗ್ರೆಸ್ ಅಂತ.
ಮಹೇಶ್,
ಮಾನ್ಯ ಅಧ್ಯಕ್ಷರೇ, ನಾನು ಒಂದ್ ನಿಮಿಷ.
ನೀವು ಕಂಟಿನ್ಯೂ ಮಾಡಿ. ಕಾಲಿಂಗ್ ಅಟೆನ್ಷನ್ ತಗೊಳ್ಬೇಕು.
ಇದು ನಮ್ಮ ಭಾಗದ ಸಮಸ್ಯೆ. ಮಹದಾಯಿ ಕಳಸಾ ಬಂಡೂರಿ ಬಗ್ಗೆ ನಾ ಯಾರಿಂದ ಕಲಿಬೇಕಾಗಿಲ್ಲ.
ನಾನೊಂದು ಡಾಕ್ಟರೇಟ್ ಪಡಿಬೋದು, ಅಷ್ಟು ಓದೇನ ಇದನ್ನ ಸ್ವತಃ ಫೀಲ್ಡ್ನಾಗ ಹೋಗಿ ಬಂದೇನಿ. ಅದ್ರ ಬಗ್ಗೆ ವಿಶೇಷವಾಗಿ ಬಹಳ ಜನ ಹೋರಾಟ ಮಾಡ್ಯಾರ. ವಿಜಯ್ ಕುಲಕರ್ಣಿ ಅಂತ ತಿಳ್ಕೊಂಡು ನರಗುಂದವ್ರು ಒಬ್ರು ನಿರಂತರ ಹೋರಾಟ ಮಾಡ್ಯಾರ. ಬಿ ವಿ ಸೋಮಾಪುರ ಅವರು, ಬಸವರಾಜ ಬೊಮ್ಮಾಯಿ ಸಾಹೇಬ್ರು, ಬಿ ಆರ್ ಯಾವಗಲ್ ಸಾಹೇಬ್ರು, ನಾನು, ಸಿ ಸಿ ಪಾಟೀಲ್ರು, ಲೋಕನಾಥ್ ಹೆಬ್ಸೂರು, ವೀರೇಶ್ ಸೊಬ್ರಮಠ್, ಶಂಕರ್ ಅಂಬ್ಲಿ, ಶಿವಣ್ಣ ಹುಬ್ಬಳ್ಳಿ, ಎಲ್ಲಾ ಸ್ವಾಮಿಗಳು, ಎಲ್ಲಾ ರೈತ ಸಂಘಟನೆಗಳು, ಇನ್ಕ್ಲೂಡಿಂಗ್ ಬಿಜೆಪಿ ಅವರು, ನಾವೆಲ್ಲರೂ ಕೂಡ ಹೋರಾಟ ಮಾಡೇವಿ. ನಮ್ಮ ಭಾಗದ ಸಮಸ್ಯೆ ಬಗೆಹರಿಸ್ಕೊಳ್ಳಕ್ಕೆ ರಾಜಕಾರಣ ತಲೆ ಕೆಡಿಸ್ಕೋಬೇಡ್ರಿ. ಇದು ಆಗಲೇಬೇಕು, ಇದು ನಮ್ಮ ಹಕ್ಕು
ಬೆಂಚ್ ಇರ್ಲಿ, ಬೆಂಚ್ ಬೇಕಲ್ಲ ನಮ್ಗೆ ಈಗ.
ಬೆಂಚ್ ಬೇಕಲ್ಲ ಕೋನರೆಡ್ಡಿ ಅವರೇ.
ಸರ. ನನ್ನ ಜೀವನ ಹೋಗ್ಲಿ, ಇದು ಆಗೋವರೆಗೂ ಬಿಡಲ್ಲ
ಬೆಂಚ್ ರಿಪೇರಿ ಮಾಡ್ಲಿಕ್ಕೂ ಸರ್ಕಾರದ ಹತ್ರ ಹಣ ಇಲ್ಲ, ಮತ್ತೆ ಸರ್ಕಾರದ ಹತ್ರ ದುಡ್ಡಿಲ್ಲ ಬೆಂಚ್ ರಿಪೇರಿ ಮಾಡ್ಲಿಕ್ಕೆ.
ಆಯ್ತು, ಮುಂದುವರಿಸಿ
ಸರ.
ಮುಂದುವರಿಸಿ.
ಟೆಂಡರ್ ಕರೆದವ್ರಿ, ತಾಕತ್ತೈದೆ ನಮ್ಮ ಮುಖ್ಯಮಂತ್ರಿಗಳಿಗೆ, ಉಪ ಮುಖ್ಯಮಂತ್ರಿಗಳಿಗೆ.
ಮತ್ತೆ ಅನುಮತಿ ಕೊಡಿಸ್
ಅಂದಲ್ಲಿ ಇವತ್ತು ಈ ರೀತಿ ಟೆಂಡರ್ ಕರೆಯುವಂತ ಧೈರ್ಯ ಮಾಡಿದ್ದಾರೆ
ಮುಖ್ಯಮಂತ್ರಿ ಅಂದ್ರೆ ಟೇಬಲ್ ಹೊಡ್ರಿ ಅನುಮತಿ ಕೊಡಿಸ್ರಿ ನೀವು ಸೆಂಟ್ರಲ್ ಇಂದ.
ಕೋನರೆಡ್ಡಿ ಅವರೇ ಮುಂದುವರಿಸಿ.
ಸರ್. ನಾ ಮಾತಾಡೋದೇ ಸ್ವಲ್ಪ ಡಿಸ್ಟರ್ಬ್ ಮಾಡ್ಲಂಗ್ ನೋಡ್ಬಿಡಿ.
ಕೂತ್ಕೊಂಡು ಎಲ್ಲಾರು ಟೀಕೆ ಮಾಡ್ತಾರೆ, ಹಂಗ್ ಕೂತ್ಕೊಂಡು ಮಾತಾಡ್ಬೋದಾ?
ನಾನು ಬಹಳ ಮಹತ್ವದ ಇಲ್ಲಿಗೆ ನಾಳೆ ಬೆಳಿಗ್ಗೆ ಕೊಡ್ರಿ ಅಂತ ಹೇಳಿದೆ ನಾನು ತಮಗೆ
ಆಯ್ತು,
ಅಲ್ಲ, ಕೂತ್ಕೊಂಡು
ತಮಗ್ ಮನವಿ ಮಾಡಿದ್ದೆ ಅದಕ್ಕೆ.
ಈಗ
ಮಾತಾಡ್ಬೋದಂದ್ರೆ ನೀವು ಮಂಗಳೂರ ಅಲ್ಲ, ಮಂಗಳೂರಿನವ್ರ ಅವ್ರಿಗೆ ಸ್ವಲ್ಪ ಬುದ್ಧಿ ಹೇಳಿ.
ರಾಯರೆಡ್ಡಿ ಏ
ಅಲ್ಲ ರೀ, ಓ
ಇಲ್ಲ, ಅವ್ರು
ವೇದವ್ಯಾಸ್
ಏ ಅಲ್ಲಲ್ಲ,
ಯಾವಾರು ಕೂತ್ಕೊಂಡು ಮಾತಾಡ್ತಾರೆ, ಟೀಕೆ ಮಾಡ್ತಾರೆ ಎಲ್ಲ.
ಕೂತ್ಕೊಳ್ಳಪ್ಪ ನೋಡಿ
ಶಿವಲಿಂಗೇಗೌಡ್ರೆ, ಅಧ್ಯಕ್ಷರು ಮಂಗಳೂರಿನವರು, ಅವರಿಗೂ ಬುದ್ಧಿ
ಸ್ವಲ್ಪ ಆ ಮಂಗಳೂರಿನವ್ರ
ವೇದವ್ಯಾಸ್ ಸರ್ ಕೂತ್ಕೊಳ್ಳೆ,
ಹೇಳ್ಬೇಕಾಗತ್ತೆ.
ಬುದ್ಧಿ ಬಿಡಿ ನೀವು ಚೆನ್ನಾಗಿ
ಮಾತಾಡ್ಬೇಡಿ ಈಗ.
ಅಧ್ಯಕ್ಷರು ಮಂಗಳೂರಿನವರು,
ಆಯ್ತು, ಟೈಮ್ ವೇಸ್ಟ್ ಮಾಡಿ.
ಸ್ವಲ್ಪ ಹೇಳಿ ಅವ್ರಿಗೆ.
ಅಧ್ಯಕ್ಷರು ಮಂಗಳೂರಿನವರು, ನೀವು
ವೇದವ್ಯಾಸ್ ಅನಾಗತ್ಯ
ಯಾವಾಗ್ಲೂ ಕೂತ್ಕೊಂಡು ಮಾತಾಡ್ತಾರೆ,
ಮಂಗಳೂರಿನವರಿಗೆ ಬುದ್ಧಿ ಹೇಳಿ ಅಂತ ಹೇಳಿದ್ರೆ
ಮಾತಾಡ್ಬೇಡಿ ಅಲ್ಲಿಂದ.
ಟೀಕೆ ಮಾಡ್ತಾರೆ ಎಲ್ಲಾರು.
ಅಧ್ಯಕ್ಷರಿಗೆ ಬುದ್ಧಿ ಹೇಳ್ಬೇಕು.
ವೇದವ್ಯಾಸ್ ಅವರೇ ಈಗ ಆಯ್ತು ನೋಡಿ, ಮೊನ್
ಕೂತ್ಕೊಂಡು ಮಾತಾಡ್ಬೋದಾ ಕಾನೂನು ಪ್ರಕಾರ? ಅಲ್ಲ, ಆಯ್ತು ಅಂದ್ರೆ ಆ ಕೂತ್ಕೊಂಡ್ ಮಾತಾಡ್ಬೋದು, ಐತೆ ಕಾನೂನಲ್ಲಿ ಇಲ್ವೋ ಹೇಳಿ.
ಆ ಅದನ್ನ ನಾನು ಹೇಳಿದ್ದೇನಲ್ಲ ಈಗ,
ಅಲ್ಲ, ಅದ್ ಹೇಳ್ಬಿಡಿ, ತೀರ್ಪು ಕೊಟ್ಬಿಡಿ.
ನಾನು ಬಹಳ ಸ್ಪಷ್ಟ ಹೇಳಿದ್ದೇನೆ.
ನಾ ಅದೇ ನಾವು ಶುರು ಮಾಡ್ತೀವಿ ಈಗ.
ನಾನು ಇವತ್ತು ಬೆಳಿಗ್ಗೆನೆ ಹೇಳಿದ್ದೇನೆ, ಅಲ್ಲಿ ಅಲ್ಲಿ ಕೂತ್ಕೊಂಡು ಮಾತಾಡಬೇಡಿ.